Energy sports Bethamangala. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, ಮೆಡಲ್ಸ್, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ Energy Sports Bethamangala, Reddy complex, Ashwini Kalyana Mantapa ಪಕ್ಕ, ಬಸ್ ನಿಲ್ದಾಣ, Bethamangala. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನು, ಮೊಬೈಲ್ ಸಂಖ್ಯೆ ಏಳು ಏಳು ಒಂಬತ್ತು ಐದು ಎಂಟು ಸೊನ್ನೆ ಆರು ಒಂಬತ್ತು ಸೊನ್ನೆ ನಾಲ್ಕು.
ವಿಶೇಷವಾಗಿ ಸವಿತಾ ಮಹರ್ಷಿ ಜಯಂತಿ ಸವಿತಾ ಸಮಾಜ ಹಾಗೂ ಗ್ರಾಮ ಪಂಚಾಯತಿ ಅವರ ವತಿಯಿಂದ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಸವಿತಾ ಮಹರ್ಷಿ ಜಯಂತಿ ಆಚರಿಸ್ತಾ ಇದ್ದೀವಿ. ಇವತ್ತಿನ ವಿಶೇಷ ಏನು ಅಂದರೆ, ಪೂರ್ವಕಾಲದಲ್ಲಿ ಅಂದರೆ ಇತಿಹಾಸ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಸವಿತಾ ಮಹರ್ಷಿ ಅನ್ನೋರೊಬ್ಬರು ಜನಿಸಿದರು. ಅವರು ಈಗ ನಾವೇನು ಡಾಕ್ಟರ್ ಅಂತೀವಿ, ಆ ವೃತ್ತಿಯನ್ನು ಆ ದಿನಗಳಲ್ಲಿ ಮಾಡಿದಂಥವ್ರು. ಡಾಕ್ಟರ್ ಅಂದ ತಕ್ಷಣ ಬರೀ ಆಪರೇಷನ್ ಮಾಡೋದು ಮತ್ತೊಂದು ಮಗದೊಂದು ಅನ್ಕೊಂತೀವಿ, ಅದಲ್ಲ, ಒಬ್ಬ ಮನುಷ್ಯನನ್ನ ಶುದ್ಧಿ ಮಾಡುವಂಥ ಕೆಲಸ. ಆಗಿನ ಕಾಲದಲ್ಲೇ ಸಾವಿರಾರು ವರ್ಷಗಳ ಹಿಂದೆ ಆ ಕಾರ್ಯವನ್ನು ಮಾಡಿದಂಥ ಮಹರ್ಷಿ ಅವರು. ಅವರು ಮುನ್ನಡೆದ ಭಾಗವಾಗಿ ಇವತ್ತು ಸವಿತಾ ಸಮಾಜ ಈ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಿದೆ. ಅದನ್ನ ಇದು ಇಷ್ಟೊಂದು ವಿಜೃಂಭಣೆಯಿಂದ ವಿನು ಕಾರ್ತಿಕ್ರವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಸಹದರ ಸಹ ಸದಸ್ಯರ ಸಹಕಾರದಿಂದ ಇವತ್ತು ಆಚರಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ತಾಲೂಕಿನಾದ್ಯಂತ ಯಾವ ರೀತಿ ಆಚರಣೆ ಮಾಡ್ತಾ
ಮಂಗಳವಾರ ಅಂದರೆ ಇಪ್ಪತ್ತು ಇಪ್ಪತ್ತೊಂದು ಬರ್ಬೋದು. ಅವತ್ತು ವಿಶೇಷವಾಗಿ ಪಲ್ಲಕ್ಕಿ ಊರೆಲ್ಲ ಪಲ್ಲಕ್ಕಿ ಮಾಡಿ ವಿಶೇಷವಾಗಿ ಆಚರಿಸ್ತಾ ಇದ್ದೀವಿ. ಇವತ್ತು ಮಾತ್ರ ಗೌರ್ಮೆಂಟ್ ಇದರಲ್ಲಿ ಇವತ್ತು ಆಚ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ತೀರಾ ಸಣ್ಣ ಸಮುದಾಯ ನಾವು ನಾವು ಎಲ್ಲೆಲ್ಲಿದ್ದೀವೋ ಆ ಊರುಗಳಲ್ಲೇ ಅವರ ಯೋಗ್ಯತೆ ತಕ್ಕಂಗೆ ಖಂಡಿತ ಎಲ್ಲ ಊರಲ್ಲೂ ಕೂಡ ಸವಿತಾ ಮಹರ್ಷಿ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ.
ಇವತ್ತು ಪಂಚಾಯಿತಿಯಲ್ಲಿನೂ ನಿನ್ನೆ ಸವಿತಾ ಮಹರ್ಷಿ ಅವರ ಭಾವಚಿತ್ರವನ್ನು ಅವರ ಸಮಾಜದವರು ತಂದುಕೊಟ್ರು ಸರ್ ನಮಗಿಲ್ಲಿ. ಸೊ ಇವತ್ತು ನಾವು ಇವತ್ತು ಅವರ ಜಯಂತಿ ಇರೋದ್ರಿಂದ ಇವತ್ತು ಇಲ್ಲಿ ನಮ್ಮ ಆಫೀಸಲ್ಲಿ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಆಚರಣೆ ಮಾಡಿದ್ವಿ ಸರ್.
ಸರ್ವ ಸದಸ್ಯರ
ಆ ಎಲ್ಲ ಸದಸ್ಯರು ಬಂದಿದ್ರು ಸರ್, ಸದಸ್ಯರು, ಸಿಬ್ಬಂದಿ ವರ್ಗದವರು ಎಲ್ಲರೂ.
ಎಲ್ಲ.
ಈ ದಿನ ನಮ್ಮ bethamangala ಗ್ರಾಮ ಪಂಚಾಯಿತಿಯಲ್ಲಿ ಸವಿತಾ ಮಹರ್ಷಿಯ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಮತ್ತು ಆ ಸಮುದಾಯದ ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಆಚರಣೆ ಮಾಡಿದ್ದೆವು. ಈ ಮೊದಲಿಗೆ ಪುರಾತನ ಅವಯವಗಳಲ್ಲಿ ನೋಡಿದ್ರೆ ನಾವು ಮೊದಲಿಗೆ ಸವಿತಾ ಸಮಾಜ ಅವರ ಒಂದು ಪರಿಕಲ್ಪನೆಗಳನ್ನು ನಾವು ಕಾಶಿಯಲ್ಲಿ ಅವರ ಪರಿಕಲ್ಪನೆಗಳನ್ನ ಕಾಣ್ಬೋದು. ಮತ್ತು ಸವಿತಾ ಸಮಾಜ ಅಂದ್ರೆ ಮೊದಲಿಗೆ ಶಿವ ಮತ್ತು ವಿಷ್ಣು ಅವರಿಬ್ಬರೂ ಒಂದು ಧ್ಯಾನ ಮಾಡ್ಬೇಕಾದ್ರೆ ಅವ್ರಿಗೆ ಅಲ್ಲಿ ಶಿವನಿಗೆ ಆ ವಿಪರೀತವಾದ ಕೂದಲುಗಳು ಬಂದಿರೋದ್ರಿಂದ ಅಲ್ಲಿ ಪಾರ್ವತಿ ದೇವಿಯು ಆ ಅಪ್ಪ ನಿನ್ನ ಮುಖ ನೋಡಕ್ಕೆ ತುಂಬಾ ಒಂದು ಒಂದ್ ರೀತಿಯಾಗಿದೆ, ಫಸ್ಟ್ ಅದನ್ನು ಇದ್ ಮಾಡ್ಬೇಕು ಅಂತ ಹೇಳಿದಾಗ ಆ ಶಿವ ಅವರ ಬಳಗ ಖಂಡಿನಿಯಿಂದ ಒಂದು ವ್ಯಕ್ತಿಯನ್ನ ರೂಪಣೆ ಮಾಡ್ತಾರೆ. ಆ ವ್ಯಕ್ತಿಯ ಆ ರೂಪಣೆ ಮಾಡಿದಾಗ ಆ ವ್ಯಕ್ತಿ ಅವ್ರಿಗೆ ಏನು ಕೂದಲೆಲ್ಲ ಇರತ್ತೆ ಅದನ್ನೆಲ್ಲ ತೆಗಿತಾರೆ. ಆಗ ಬ ಆವಾಗ ನಮ್ಮ ಶಿವ ವಿಷ್ಣು ಶಿವನು ಇಬ್ರು ಸೇರಿ ಅವ್ರಿಗೆ ಒಂದು ಸವಿತಾ ಮಹರ್ಷಿ ಅಂತ ಒಂದು ಹೆಸರನ್ನು ಸಹ ಕೊಡ್ತಾರೆ. ಆವಾಗಿಂದನೂ ಮತ್ತು ಆವಾಗಿಂದನೂ ವಿಷ್ಣು ಮತ್ತು ಶಿವ ಯಾವಾಗ ಹೆಸರು ಕೊಟ್ರು ಆವಾಗ ಅವಾಗ ಪುರಾತನ ಈಗ ತಾನೇ ದುರ್ಗಣ್ಣ ಹೇಳಿದ್ರು, ಸವಿತಾ ಮಹರ್ಷಿ ಅಂದ್ರೆ ಆ ವೈದ್ಯರು, ಅವರು ಒಬ್ಬ ವೈದ್ಯರು. ವೈದ್ಯರು ಅಂದ್ರೆ ಆಯುರ್ವೇದಿಕ್. ನಾವ್ ಇವಾಗ ಎಷ್ಟೋ ಇದು ಮಾಡ್ತೀವಿ, ಆವಾಗಿಂದನೂ ಆಯುರ್ವೇದಿಕ್ ರೀತಿಯಲ್ಲಿ ಸವಿತಾ ಮಹರ್ಷಿ ಅನೇಕ ರೋಗಗಳು ಕೂಡ ಇದು ಮಾಡಿದ್ದಾರೆ. ಅವ್ರಿಗೊಂದು ಪುತ್ರಿನೂ ಇದೆ, ಗಾಯತ್ರಿ ದೇವಿ ಅಂತ. ಈಗ ನಾವು ನೋಡ್ತೀವಿ, ಏನೇ ಒಂದು ಕಾರ್ಯ ಮಾಡ್ಬೇಕು ಅಂದ್ರೆ ಗಾಯತ್ರಿ ಮಂತ್ರವನ್ನ ನಾವು ಪಠನೆ ಮಾಡ್ತೀವಿ. ಆ ಗಾಯತ್ರಿ ಮಂತ್ರದಲ್ಲೂ ಸಹ ಸವಿತಾ ಮಹರ್ಷಿಯ ಪುತ್ರಿ ಅದರಲ್ಲಿ ಸವಿಸ್ತಾರವಾಗಿ ವಿಸ್ತರಣೆ ಮಾಡಿದ್ದಾರೆ ಅಂತ ಸಹ ಹೇಳ್ಬೋದು. ಅದಕ್ಕೂ ಅದೇ ಅಲ್ದಿರ ಈಗಿನ ಈಗಿನ ನಾವು ಸವಿತಾ ಮಹರ್ಷಿಯವರು ಈಗ ಯಾವುದೇ ನಾವು ಮಂಗಳ ಕಾರ್ಯಗಳು ಮಾಡ್ಬೇಕು, ಇಲ್ಲಾಂದ್ರೆ ಯಾವುದೇ ಒಂದು ಫಂಕ್ಷನ್ಸ್ ಮಾಡ್ಬೇಕು, ಏನೇ ಮಾಡ್ಬೇಕು ಅಂದ್ರೂ ಸಹ ಅವ್ರನ್ನ ನಾವು ಅವ್ರು ಅವ್ರಿದ್ರೇನೆ ಅದು ಯಶಸ್ವಿ ಆಗತ್ತೆ ಅಂತ ಹೇಳ್ತಾ ನಾನು ನನ್ನ ಮಾತುಗಳು ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಗಳಿಗೂ ಜೈ ಜೈ.